ಹದಿನೈದನೇ ಅಧ್ಯಾಯ. ನಿನ್ನೆ ದಿನ ನಿಶುಂಭ ಸಂಹಾರವಾಗಿ ಹೋದ. ನಿಶುಂಭನನ್ನ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿ ಆತನ ಶಿರವನ್ನು ಚೆಲ್ಲಾಡಿಬಿಟ್ಲು. ಅದು ಎಲ್ಲ ಲೋಕಗಳನ್ನು ತಿರುಗಿ ಕೊನೆಗೆ ಆ ದೇವಿಯೊಳಗೆ ಐಕ್ಯವಾಗಿ ಹೋಯಿತು. ಹೋದಾಗ ಇಲ್ಲಿ ರಣರಂಗದಲ್ಲಿರ್ತಕ್ಕಂತಹ ಶುಂಭ ತಮ್ಮನ ಮೇಲೆ ಎಷ್ಟು ಪ್ರಾಣವನ್ನು ಇಟ್ಟುಕೊಂಡಿದ್ದ ಅಂದರೆ ಅಷ್ಟು ಪಂಚಪ್ರಾಣ ಇದ್ದ ಅವನು. ನನ್ನ ತಮ್ಮನನ್ನೇ ನಾನು ಕಳೆದುಕೊಂಡು ಬಿಟ್ಟೆ, ಈ ದೇವಿ ಯಾರೋ ಏನು ಗೊತ್ತಿಲ್ಲ, ನಮ್ಮ ಮೇಲೆ ಯುದ್ಧಕ್ಕೆ ಅಂತ ಬಂದುಬಿಟ್ಟು ನಮ್ಮ ಸೈನ್ಯವನ್ನೆಲ್ಲ ನಾಶ ಮಾಡಿಬಿಟ್ಟಿದ್ದಾಳೆ ಅಂತೇಳಿ ಆತನ ತಲೆಯನ್ನ ಮತ್ತು ಮುಂಡವನ್ನ ಹಿಡಿದುಕೊಂಡು ಆ ರಣರಂಗದಲ್ಲಿ ಕುಳಿತುಕೊಂಡು ಮಮ್ಮಲವಾಗಿ ಮರಗುತ್ತಾ ಇದ್ದಾನೆ. ಆತನ ಶರೀರದ ಭಾಗಗಳನ್ನ ಮುಂದಕ್ಕಿಟ್ಟುಕೊಂಡು ನಾನಾ ಪ್ರಕಾರವಾಗಿ ರೋದನೆಯನ್ನ ಮಾಡ್ತಾ ಇದ್ದಾನೆ. ಈ ಸಿರಿ ಸಂಪತ್ತು ಇನ್ನು ಯಾರಿಗೆ ಬೇಕು? ಈ ಸ್ವರ್ಗ, ಈ ದಿವಿಜರ ಒಂದು ಅಧಿಕಾರ, ಈ ದೇವತೆಗಳ ಅಧಿಕಾರ, ಇವೆಲ್ಲ ಇನ್ಯಾರಿಗೆ ಬೇಕು? ತಮ್ಮ, ನೀನೊಬ್ಬನೇ ನನ್ನ ಪ್ರಾಣ ಆಗಿದ್ದಿ, ನೀನೇ ಕಳ್ಕೊಂಡ ಮೇಲೆ ಇದು ಯಾರಿಗೆ ಬೇಕು ಅಂತೇಳಿ ಅವನು ನಾನಾ ಪ್ರಕಾರವಾಗಿ ಬೊಬ್ಬೆ ಇಡ್ತಾ ಇದ್ದಾನೆ. ಕೊನೆಗೆ ಅವನು ಕೋಪವನ್ನು ತಾಳಿ, ಇದಕ್ಕೆಲ್ಲ ಕಾರಣರಾಗಿರ್ತಕ್ಕಂಥವರನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಇಡೀ ಬ್ರಹ್ಮಾಂಡವನ್ನು ಒಡಬಡಿದು ಹಾಕ್ತೀನಿ, ಮತ್ತೆ ಹರಿಹರಗಳನ್ನು ಸುಟ್ಟು ಹಾಕ್ತೀನಿ, ಆ ಮತ್ತು ಚಂಡಿಯನ್ನ ಕಡಿದು ಬಿಸಾಕಿ ನಾನಾ ದಿಕ್ಕಿಗೆ ಬಿಸಾಡ್ತಾ ಇದ್ದೇನೆ, ಪಿಶಾಚಿಗಳಿಗೆ ಹಂಚಿ ಹಾಕ್ತೀನಿ ಅಂತೇಳಿ ಬಹಳಷ್ಟು ಆಕ್ರೋಶವನ್ನು ತಾಳುತ್ತಾ ತಮ್ಮನ ಮೇಲೆ ಮರುಗುತ್ತಾ ಇನ್ನು ಈ ಶರೀರವೇ ಸಾಕು ಅಂತೇಳಿ ಆ ಅಸುರೇಂದ್ರ ಅಂದರೆ ಆ ಶುಂಭ ನಾನಾ ರೀತಿಯಾಗಿ ಅಳ್ತಾ ಇದ್ದಾನೆ. ಪುನಃ ಹಲ್ಲನ್ನು ಕಡಿಯುತ್ತಾ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿಯನ್ನು ಕೇಳ್ತಾ ಇದ್ದಾನೆ, ಏ ದುಷ್ಟ ಸ್ತ್ರೀಯಳೇ, ಏನು ನೀನು ಮಾಡ್ತಾ ಇರುವುದು? ನಮ್ಮ ಮೇಲೆ ಯುದ್ಧಕ್ಕೆ ಬಂದಿರೋದಾದರೆ ಏಕೆ? ನಮ್ಮ ಬಲವನ್ನೆಲ್ಲ ಕೊಂದು ಬಿಟ್ಟಿದ್ದೀಯಾ, ನಾನಾ ಪ್ರಕಾರವಾಗಿ ಕೊಂದು ನಮ್ಮ ಸೈನ್ಯವನ್ನೆಲ್ಲ ನಾಶ ಮಾಡಿದ್ದೀಯಾ, ನನ್ನ ಪ್ರೀತಿಯ ತಮ್ಮನನ್ನು ಕೂಡ ಕೊಂದು ಬಿಟ್ಟಿದ್ದೀಯಾ ಅಲ್ಲ ಅಂತೇಳಿ ಆ ದೇವಿಯನ್ನು ದುಷ್ಟ ಸ್ತ್ರೀಯಳೇ ಅಂತ ಕರೀತಾ ಇದ್ದಾನೆ. ಆಗ ಆ ಜಗನ್ಮಾತೆ ಹೇಳ್ತಾ ಇದ್ದಾಳೆ, ಏಲೋ ಅಸುರ, ಈ ಮೂರು ಲೋಕಗಳಲ್ಲಿ ಎಲ್ಲರೂ ನನ್ನನ್ನು ಕರುಣೆ, ಭಕ್ತಾಧೀನೆ, ದಯಾಮಯಿ, ಕರುಣಾಸಾಗರಿ ಅಂತೇಳಿ ಎಲ್ಲರೂ ಕರೀತಾರೆ. ಆದರೆ ನೀನು ನನಗೆ ದುಷ್ಟಳು ಅಂತ ಕರಿತಾ ಇದೆಯಲ್ಲ, ನೀನೇ ನನ್ನನ್ನು ದುಷ್ಟಳು ಅಂತ ಕರೆದ ಮೇಲೆ ನೀನು ಮಹಾದುಷ್ಟನಾಗಿರ್ತೀಯ. ಆದ್ದರಿಂದ ನಿನ್ನಂತಹ ದುಷ್ಟರನ್ನು ಸಂಹಾರ ಮಾಡಲಿಕ್ಕಾಗಿ ನಾನು ದುಷ್ಟಳಾಗೇ ನಿಮ್ಮನ್ನು ಸಂಹಾರ ಮಾಡ್ತೀನಿ ಅಂತೇಳಿ ಆ ಜಗನ್ಮಾತೆ ಅವನಿಗೆ ಹೇಳ್ತಾ ಇದ್ದಾಳೆ.
ಆಗ ಅವನು ಹೇಳ್ತಾ ಇದ್ದಾನೆ, ಎಲ್ಲ ದೇವತೆಗಳು ನೋಡ್ತಾ ಇರಬೇಕಾದ್ರೆ ಅವರ ದೇವತೆಗಳ ಸಮ್ಮುಖದಲ್ಲಿ ಅವರೆಲ್ಲರನ್ನ ನಮ್ಮ ಸೈನ್ಯ ಬಲವನ್ನೆಲ್ಲ ನಾಶ ಮಾಡಿದರೂ ಕೂಡ ನೀನು ಗರ್ವದಿಂದ ಮಾತನಾಡ್ತಾ ಇದ್ದೀಯ ಅಂತಂದೇಳಿ ಪುನಃ ಆಕೆಯ ಮೇಲೆ ಹೇಳ್ತಾ ಇದ್ದಾನೆ, ನಿನ್ನನ್ನು ಸೆದೆ ಬಡಿಯದೆ ನಾನು ಹೋಗೋದಿಲ್ಲ, ನಿನ್ನ ಸೆದೆ ಬಡಿಯೋದನ್ನು ಆ ದೇವತೆಗಳು ಕೂಡ ನೋಡಬೇಕು ಅಂತೇಳಿ ಈ ಭೂಮಿಯ ಮೇಲೆ ಆಣೆ ಅಂತೇಳಿ ಆಣೆ ಮಾಡಿ ಹೇಳ್ತಾ ಇದ್ದಾನೆ. ಆಗ ಆ ತಾಯಿ ಹೇಳ್ತಾ ಇದ್ದಾಳೆ, ಅಸುರ, ಇಡೀ ಜಗತ್ತಿನೇ ನನ್ನದು, ಇಲ್ಲಿ ಕಾಣ್ತಕ್ಕಂಥ ಅಣು ರೇಣು ತೃಣ ಕಾಷ್ಟ ಎಲ್ಲವೂ ನನ್ನ ವಿಭೂತಿ. ಈ ವಿಶ್ವ, ಈ ಪ್ರಪಂಚ ನನ್ನಿಂದಲೇ ಹುಟ್ಟಿದೆ, ನನ್ನಿಂದಲೇ ರಕ್ಷಣೆಯನ್ನು ಪಡಿತಾ ಇದೆ, ಪುನಃ ನನ್ನೊಳಗೆ ಲಯವನ್ನು ಹೊಂದುತ್ತಾ ಇದೆ. ಲಯಂ ಗಚ್ಚತಿ ಯತ್ರೈವ ಜಗದೇತಚ್ಚರಾಚರಂ ಪುನಃ ಪುನಃ ಸಮುತ್ಪತ್ತಿಂ ತಲ್ಲಿಂಗಂ ಬ್ರಹ್ಮ ಶಾಶ್ವತಂ ಅಂತ ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ತಾರೆ. ಜಗತ್ತು ಯಾವುದರಿಂದ ಉತ್ಪತ್ತಿಯಾಗಿ ಪುನಃ ಯಾವುದರಲ್ಲಿ ಲಯವನ್ನು ಹೊಂದುತ್ತಾ ಇದೆಯೋ ಅದುವೇ ಪರಬ್ರಹ್ಮ ವಸ್ತು. ಅಂತಹ ಪರಬ್ರಹ್ಮ ವಸ್ತು ಯಾರಾಗಿದ್ರು ಅಂದರೆ ಆ ಜಗನ್ಮಾತೆ ಆಗಿರ್ತಕ್ಕಂಥ ಪಾರ್ವತಿ ದೇವಿ. ಆಗ ಹೇಳ್ತಾ ಇದ್ದಾಳೆ, ನನ್ನಿಂದ ಹುಟ್ಟಿ ನನ್ನಲ್ಲಿಯೇ ರಕ್ಷಣೆಯನ್ನು ಪಡೆದು ನನ್ನಲ್ಲಿಯೇ ಲಯ ಹೊಂದತಕ್ಕಂತಹ ಈ ಜಗತ್ತು ಆಗಿರ್ಬೇಕಾದ್ರೆ ನೀನೇನು ನನ್ನ ಮಾಡ್ತಾ ಇದೀಯಾ, ನೀನು ಕೂಡ ನನ್ನಿಂದಲೇ ಹುಟ್ಟಿದೀಯಾ, ಈಗ ನನ್ನಿಂದಲೇ ಲಯವನ್ನು ಹೊಂದುತ್ತಾ ಇದೀಯಾ, ನಾಶವನ್ನು ಹೊಂದುತ್ತಾ ಇದೀಯಾ ಅಂತ ಹೇಳಿದಾಗ ಅವನು ಬಹಳ ರೋಷಾವೇಶನಾಗಿ ಹಲ್ಲನ್ನು ಕಡಿಯುತ್ತಾ ಆ ಜಗನ್ಮಾತೆಯ ಮೇಲೆ ನಾನಾ ರೀತಿಯಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಇದ್ದಾನೆ. ನಾನಾ ರೀತಿಯಾಗಿ ಅವನ ಅಸ್ತ್ರಗಳನ್ನು ಪ್ರಯೋಗ ಮಾಡಿದಾಗ ಇಡೀ ಪ್ರಪಂಚವೇ ಭೂಮಿಯ ಕಂಪನವನ್ನು ಮಾಡ್ತಾ ಇದೆ. ಆ ಯುದ್ಧರಂಗದಲ್ಲಿ ಆ ದೈತ್ಯನಿಗೂ ಆ ದೇವಿಗೂ ನಾನಾ ರೀತಿಯಾಗಿರ್ತಕ್ಕಂಥ ಯುದ್ಧವಾಗ್ತಾ ಇದೆ. ಆ ಯುದ್ಧದಲ್ಲಿ ಜಗನ್ಮಾತೆ ನಾನಾ ಪ್ರಕಾರವಾಗಿ ಅವನನ್ನು ಆಯುಧಗಳಿಂದ ಹೊಡಿತಾ ಇದ್ದಾಳೆ, ಮುಷ್ಟಿಯಿಂದ ಹೊಡಿತಾ ಇದ್ದಾರೆ, ಮಲ್ಲ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಇಡೀ ಭೂಮಂಡದಲ್ಲಿ ಇಬ್ಬರು ಶುಂಭ ಮತ್ತು ಶಾಂಭವಿ ಅಷ್ಟು ಘನಘೋರತರವಾಗಿರ್ತಕ್ಕಂತಹ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಒಮ್ಮೆ ದೇವಿ ಕೆಳಕ್ಕೆ ಬೀಳ್ತಾ ಇದ್ದಾಳೆ, ಪುನಃ ಪುಟಿದು ನಿಲ್ತಾ ಇದ್ದಾಳೆ, ಮತ್ತೊಮ್ಮೆ ಶುಂಭನ ಕೆಳಕ್ಕೆ ಬೀಳ್ತಾ ಇದ್ದಾನೆ, ಮತ್ತೆ ಅವನು ಪುಟಿದ ಮೇಲೆ ಕೇಳ್ತಾ ಇದ್ದಾನೆ. ಇಬ್ಬರು ಮಲ್ಲ ಯುದ್ಧ, ದೃಷ್ಟಿಯುದ್ಧ, ಮತ್ತೆ ತೋಳ್ಬಲದ ಯುದ್ಧ, ನಾನಾ ಪ್ರಕಾರವಾದ ಆಯುಧಗಳ ಸಮೇತವಾಗಿ ಯುದ್ಧ, ಮತ್ತೆ ನಾನಾ ರೀತಿಯಾಗಿರ್ತಕ್ಕಂಥ ಅಸ್ತ್ರಗಳ ಯುದ್ಧ, ಈ ರೀತಿಯ ಯುದ್ಧವನ್ನು ಮಾಡ್ತಾ ಇದ್ದಾರೆ ಇಬ್ಬರು. ಈ ಕಡೆ ಸಿಂಹ ಎಲ್ಲ ಸೈನ್ಯ ಬಲವನ್ನು ಬೊಬ್ಬೆ ಎಗುತ್ತಾ ಗರ್ಜನೆಯನ್ನು ಮಾಡುತ್ತಾ ನಾನಾ ಪ್ರಕಾರವಾಗಿ ರಣರಂಗದ ಉದ್ದಗಲಕ್ಕೂ ಕೂಡ ಅಡ್ಡಾಡ್ತಾ ಇದೆ. ಈ ರೀತಿಯಾಗಿ ಅಲ್ಲಿ ಶುಂಭ ಶಾಂಭವಿ ಯುದ್ಧವನ್ನು ಮಾಡಬೇಕಾದ್ರೆ ಯಾವ ಆ ಅಸುರನಾಗಿರ್ತಕ್ಕಂತಹ ಶುಂಭ ತನ್ನಲ್ಲಿರ್ತಕ್ಕಂಥ ಸುದರ್ಶನಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾನೆ. ಆ ಜಗನ್ಮಾತೆಗೆ ಎಂಥ ಅಸ್ತ್ರಗಳನ್ನು ಪ್ರಯೋಗ ಮಾಡಿದರೂ ಕೂಡ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅವೆಲ್ಲ ಆ ತಾಯಿಯಿಂದ ಉತ್ಪತ್ತಿಯಾಗಿರ್ತಕ್ಕಂಥವು. ಕೊನೆಗೆ ಅವು ತಾಯಿಯಲ್ಲಿ ಐಕ್ಯವಾಗ್ತಾ ಇದ್ದಾವೆ. ಈ ರೀತಿಯಾಗಿ ಆ ಸುದರ್ಶನಾಸ್ತ್ರವೂ ಕೂಡ ಆ ಜಗನ್ಮಾತೆಯೊಳಗೆ ಐಕ್ಯವಾಗಿ ಹೋಗ್ತಾ ಇದೆ. ಈ ರೀತಿಯಾಗಿ ಖಡ್ಗಗಳನ್ನು ಹಿಡಿದು, ಕಠಾರಿಗಳನ್ನು ಹಿಡಿದು, ಪರಶುವನ್ನು ಹಿಡಿದು, ಬಿಲ್ಲುಗಳ ಸಮೇತವಾಗಿ, ಗದೆಗಳ ಸಮೋಕ ಸಮೇತವಾಗಿ ಅವರಿಬ್ಬರು ಕೋಪಾವೇಶವಾಗಿ ಆ ಯುದ್ಧ ಯಾವ ರೀತಿಯಾಗಿ ನಡೀತಾ ಇತ್ತು ಅಂತ ಹೇಳ್ತಾ ಇದ್ದಾನಂದ್ರೆ, ಇವನು ಮಧುಕೈಟಭರನ್ನೇ ಮರೆಸಿಬಿಟ್ಟ, ಅವರಿಗಿಂತ ಮಿಗಿಲಾಗಿ ಹೋರಾಟ ಮಾಡಲಿಕ್ಕೆ ಆರಂಭ ಮಾಡ್ದ, ಮಹಿಷಾಸುರನನ್ನೇ ಮೆರೆಸಿಬಿಟ್ಟ. ಅಂದರೆ ಆ ಮಹಿಷಾಸುರನನ್ನ ಮೀರಿಸಿ ಯಾವ ಶುಂಭ ಇಲ್ಲಿ ಯುದ್ಧ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಆ ರಣರಂಗದಲ್ಲಿ ಅನೇಕ ರಾಕ್ಷಸರನ್ನ, ಅನೇಕ ವೀರಾದಿ ವೀರರಿಗಿಂತಲೂ ಮಿಗಿಲಾಗಿ ಆ ಶುಂಭ ಶಾಂಭವಿ ಅಲ್ಲಿ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಏನಾಗ್ತಾ ಇದೆ ನೋಡೋಣ. ಈ ಶುಂಭ ದೇವಿಯೊಡನೆ ಮಾಡ್ತಕ್ಕಂತಹ ಯುದ್ಧ ಯಾವ ಪ್ರಕಾರವಾಗಿತ್ತು ಅಂದರೆ, ಮುಷ್ಟಿ ಯುದ್ಧವನ್ನ ಮಾಡಿದ್ರು ಬಹಳ ವರ್ಷಗಳ ಪರ್ಯಂತರವಾಗಿ. ಒಬ್ಬರಿಗೊಬ್ಬರಿಗೆ ಗುದ್ದಿಕೊಳ್ತಕ್ಕಂತಹ ಯುದ್ಧ ಅದು ನಾನಾ ವರ್ಷಗಳ ಪರ್ಯಂತರವಾಗಿ ಮಾಡಿದರು. ಅದರಲ್ಲೂ ಯಾರು ಗೆಲ್ಲುವಂತ ಗೊತ್ತಾಗಲಿಲ್ಲ. ನಂತರ ದೃಷ್ಟಿ ಯುದ್ಧ ಅಂತ ಬರ್ತದೆ. ಒಬ್ಬರನ್ನೊಬ್ಬರ ತದೇಕ ಚಿತ್ತದಿಂದ ನೋಡ್ತಾ ಇರಬೇಕು, ಆ ದೃಷ್ಟಿಯನ್ನ ಅಲುಗಾಡಿಸದಂತೆ ನೋಡಬೇಕು. ಆ ಯುದ್ಧವನ್ನ ಕೂಡ ಮಾಡ್ತಾ ಇದ್ದಾರೆ ಇಬ್ಬರು. ಒಟ್ಟು ಜಗತ್ತಿನಲ್ಲಿ ಎಂತಹ ಯುದ್ಧಗಳಿದಾವಲ್ಲ ಅವೆಲ್ಲ ಯುದ್ಧಗಳನ್ನು ಮಾಡ್ತಾ ಇದ್ದಾರೆ ಸರಿಸಮಾನವಾಗಿ ಸರಿಸಮಾನವಾಗಿ ಈ ಶುಂಭ ಮತ್ತು ಶಾಂಭವಿ ಅಂತಕ್ಕಂಥವರು. ಈ ರೀತಿಯಾಗಿ ನಾನಾ ವರ್ಷಗಳ ಪರ್ಯಂತರವಾಗಿ, ಸಾವಿರ ಸಾವಿರ ವರ್ಷಗಳ ಪರ್ಯಂತರವಾಗಿ ಆ ಶುಂಭ ಮತ್ತು ಆ ಶಾಂಭವಿ ಅಲ್ಲಿ ಕದನವನ್ನ, ಯುದ್ಧವನ್ನ ಮಾಡ್ತಾ ಇದ್ದಾರೆ. ಇವರ ಒಂದು ಹೊಡೆತಕ್ಕೆ, ಇವರ ಒಂದು ಆರ್ಭಟಕ್ಕೆ ಇಡೀ ಸಮುದ್ರವೇ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ, ಭೂಮಂಡಲವೇ ಬಿರಿದು ಹೋಗ್ತಾ ಇದೆ, ಆಕಾಶದಲ್ಲಿರ್ತಕ್ಕಂಥ ತಾರೆಗಳೇ ಉದುರಿ ಬೀಳ್ತಾ ಇವೆ. ಈ ರೀತಿಯಾಗಿ ಎಲ್ಲಿ ನೋಡಿದರಲ್ಲಿ ಇವರ ಒಂದು ಯುದ್ಧ ಕಾಣ್ತಾ ಇದೆ ಹೊರತು ಬೇರೆ ಏನು ಕಾಣ್ತಾ ಇಲ್ಲ. ಅವರು ನಾನಾ ಪ್ರಕಾರವಾಗಿ ಕೊಳ್ಳೆಗಳನ್ನು ಹಾಕ್ತಾ ಇದ್ದಾರೆ. ಒಂದು ಸಲ ಆ ಶುಂಭನು ಚೀರ್ತಾ ಇದ್ದಾನೆ, ಮತ್ತೊಂದು ಸಲ ದೇವಿ ಚೀರ್ತಾ ಇದ್ದಾಳೆ. ಒಂದು ಸಲ ಬಹಳ ಉಬ್ಬಸವನ್ನು ಬಿಟ್ಟು ಆಯಾಸ ಪಡ್ತಕ್ಕಂಥವನಾಗ್ತಾ ಇದ್ದಾನೆ ಶುಂಭ, ಈ ದೇವಿಯು ಕೂಡ ಆಯಾಸವನ್ನು ಪಡ್ತಾ ಇದ್ದಾಳೆ. ಇಬ್ಬರ ಯುದ್ಧವನ್ನ ಮಾಡ್ತಾ ಮಾಡ್ತಾ ಇಬ್ಬರು ಬೆವರೊಡಿತಾ ಇದ್ದಾರೆ. ಆ ಬೆವರು ಕೂಡ ನದಿಗಳ ರೂಪದಲ್ಲಿ ಹರಿತಾ ಇದೆ ಅಂತೆ. ಅಂದ್ರೆ ಅವರು ಯಾವ ರೀತಿ ಬೆವತಿರ್ಬೋದು ಆಲೋಚನೆ ಮಾಡಬೇಕು ನಾವು. ಮತ್ತೆ ಇದೇ ಪ್ರಕಾರವಾಗಿ ಅವರು ನಾನಾ ಸಾವಿರ ವರ್ಷಗಳ ಪರ್ಯಂತರವಾಗಿ ಯುದ್ಧ ಬರ್ತಾ ಮಾಡ್ತಾ ಇರಬೇಕಾದ್ರೆ ಕೊನೆಗೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ಇನ್ನ ಈತನನ್ನು ಉಳಿಸಬಾರ್ದು ಅಂತೇಳಿ ಆ ಪಾರ್ವತಿ ದೇವಿ ಬಹಳಷ್ಟು ಕೋಪವನ್ನ ತಾಯಿ ತನ್ನ ಶೂಲದಿಂದ ಸಂಧಿಸಿ ಯಾವ ಆ ಶುಂಭನ ಎದೆಗೆ ತನ್ನ ಶೂಲದಿಂದ ತಿವಿತಾ ಇದ್ದಾಳೆ. ಆ ಒಂದು ದೇವಿಯ ಶೂಲದ ಹೊಡೆತಕ್ಕೆ ಆ ಶುಂಭ ಸಾವನ್ನಪ್ತಾ ಇದ್ದಾನೆ. ಆ ದುಷ್ಟನಾಗಿರ್ತಕ್ಕಂತಹ ಯಾವ ಶುಂಭ ಆ ರಣರಂಗದಲ್ಲಿ ಕಣ್ಣನ್ನು ಮುಚ್ಚಿ ಸಾವನ್ನಪ್ತಾ ಇದ್ದಾನೆ. ಈ ಧರಣಿಯ ಮೇಲೆ ಬಿದ್ದು ಆತನು ಸಾವನ್ನು ಅಪ್ಪಿದಾಗ ಮೇಲಿರ್ತಕ್ಕಂತಹ ಅನೇಕ ದೇವತೆಗಳು, ದೇವಾನು ದೇವತೆಗಳೆಲ್ಲ ಸಂತುಷ್ಟರಾಗಿ ಆ ಸುರಾಸುರರೆಲ್ಲರೂ ಕೂಡ ಆ ದೇವಿಯನ್ನ ಜಯಕಾರ ಮಾಡ್ತಾ ಇದ್ದಾರೆ. ಉಳಿದ ಶೇಷ ಬಲವನ್ನು, ಎಲ್ಲ ಶೇಷ ಬಲವನ್ನು ಯಾವ ಸಪ್ತ ಮಾತೃಕೆಯರು ಏನು ಇದ್ರಲ್ಲ ಆ ಸಪ್ತ ಮಾತೃಕೆಯರೆಲ್ಲ ಸಂತೋಷಭರಿತರಾಗಿ ಎಲ್ಲ ರಾಜರುಗಳನ್ನು ಅರಸರುಗಳನ್ನು ನಿಶ್ಶೇಷವಾಗಿ ಒಂದು ಅಂಶವೂ ಉಳಿಯದಂತೆ ಎಲ್ಲರೂ ಕೂಡ ಎಲ್ಲರನ್ನೂ ಕೂಡ ಅವರು ಸಂಹಾರ ಮಾಡ್ತಾ ಇದ್ದಾರೆ. ಹೀಗೆ ಆ ಒಂದು ರಣರಂಗದಲ್ಲಿ ಅವರುಗಳೆಲ್ಲ ಆ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ ಅರಸರ ಸಂಖ್ಯೆ ಲೆಕ್ಕಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ಸಂಹಾರ ಮಾಡ್ಯಾರ ಅಂತಕ್ಕಂತಹದ್ದು ಲೆಕ್ಕಕ್ಕೆ ಇಲ್ಲ. ಹೀಗೆ ಮೂರು ಸಾವಿರ ಅಕ್ಷೋಹಿಣಿ ಮೂರು ಸಾವಿರ ಅಕ್ಷೋಹಿಣಿ ಸೈನ್ಯ ಬಲವನ್ನು ಕೂಡ ಆ ಒಂದು ರಣರಂಗದಲ್ಲಿ ಆ ಸಪ್ತಮಾತೃಕೆಯರು ಜಗನ್ಮಾತೆ ಈ ರೀತಿಯಾಗಿ ಸಂಹಾರ ಮಾಡಿದಾಗ ಆ ಕದನದಲ್ಲಿ ಯಾವಾಗ ಆ ಶುಂಭ ಅಂತಕ್ಕಂಥವನು ಸಂಹಾರವಾದಾಗ ಅವಾಗ ಏನಾಗ್ತಾ ಇದೆ, ಯಥಾ ಪ್ರಕಾರವಾದಿ ಎಲ್ಲ ಕಡೆ ತಾರೆಗಳು ಉತ್ಪತ್ತಿಯಾಗ್ತಾ ಇದ್ದಾವೆ, ಸೂರ್ಯನು ಉತ್ಪತ್ತಿಯಾಗ್ತಾ ಇದ್ದಾನೆ, ಭೂಮಿ ಆಕಾಶಗಳು ಯಥಾ ಪ್ರಕಾರವಾಗಿ ತಮ್ಮ ತಮ್ಮ ಒಂದು ಸ್ಥಾನವನ್ನು ತಾವು ಪಡಿತಾ ಇದ್ದಾವೆ. ಎಲ್ಲರೂ ಅಧಿಕಾರಗಳನ್ನು ಪಡೆದು ಆ ಜಗನ್ಮಾತೆಯನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಅನೇಕರು ಅಪ್ಸರೆಯರು, ನಾನಾ ಪ್ರಕಾರವಾಗಿರ್ತಕ್ಕಂತಹ ಆ ದೇವ ನರ್ತಕಿಯರೆಲ್ಲರೂ ಕೂಡ ಇನ್ನೇನು ರಾಕ್ಷಸ ಅಳೆದು ಹೋಗ್ಬಿಟ್ಟ, ಇನ್ನು ದೇವತೆಗಳ ಸಾಮ್ರಾಜ್ಯ, ಎಲ್ಲರೂ ಸುಖವಾಗಿ ಆನಂದವಾಗಿ ಇರಬಹುದು ಅಂತೇಳಿ ನಾಟ್ಯವನ್ನು ಮಾಡುತ್ತಾ ನೃತ್ಯವನ್ನು ಮಾಡುತ್ತಾ ನಾನಾ ಪ್ರಕಾರವಾಗಿ ಸಂತೋಷ ಚಿತ್ತರಾಗಿದ್ದಾರೆ. ಈ ರೀತಿಯಾಗಿ ಆ ರಣರಂಗದಲ್ಲಿ ಯಾವ ಶುಂಭನನ್ನು ಸಂಹಾರ ಮಾಡಿದ ಮೇಲೆ ಆ ದೇವತೆಗಳೆಲ್ಲ ಆ ಚಿದಾನಂದಾತ್ಮ ಗುರುವರನ್ನು ಸ್ಮರಣೆ ಮಾಡುತ್ತಾ ಆ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಿ ದೇವಿಯೇ ನಾನಾ ಪ್ರಕಾರವಾಗಿ ಅವರು ಜಯಕಾರವನ್ನು ಮಾಡ್ತಾ ಇದ್ದಾರೆ. ನಂತರ ಯಾವಾಗ ಆ ರಾಕ್ಷಸರ ಸಂಹಾರವಾದ ಮೇಲೆ ಆ ತಾಯಿಯನ್ನು ಶಾಂತಿ ಮಾಡಬೇಕು. ಆ ತಾಯಿಯನ್ನು
ಸುರನಮೋದಯನೆ.
ಆ ತಾಯಿಯನ್ನು ಶಾಂತಿ ಮಾಡುವ ಸಲುವಾಗಿ ನಾನಾ ನಾಮಗಳಿಂದ ಆಕೆಯನ್ನು ಸ್ತುತಿ ಮಾಡಬೇಕಾಗ್ತದೆ. ಅದನ್ನು ಯಾವ ರೀತಿ ಸ್ತುತಿ ಮಾಡಿದ್ರು ಅನ್ನುವಂಥ ವಿಚಾರವನ್ನು ನಾವು ಹದಿನಾರನೇ ಅಧ್ಯಾಯದಲ್ಲಿ ಓದೋಣ.